ಆಗಿರುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಈ ವಾರದ ವಿಶೇಷಗಳು ಏನಿದೆ ಅಂತ ನೋಡೋಣ. ಈ ವಾರದಲ್ಲಿ ತುಂಬ ತುಂಬ ವಿಶೇಷವಾಗಿ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮಂಗಳವಾರ ಬರ್ತಕ್ಕಂತಹ ಶುಕ್ರ ಜಯಂತಿ, ಶುಕ್ರ ಗ್ರಹದ ಹುಟ್ಟುಹಬ್ಬ ಅಂತ ಹೇಳ್ತೀವಿ. ಹಾಗಾಗಿ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ದಿನಾಂಕ ನೀವು ಶುಕ್ರ ಜಯಂತಿ ದಿನ ನಿಮ್ಮ ನಿಮ್ಮ ಮನೆಗಳಲ್ಲಿ ಪಂಚದೀಪಗಳು ಅಂತ ಐದು ದೀಪಗಳು ಮಣ್ಣಿನ ಅಣತೆಯಲ್ಲಿ ಅಥವಾ ಬೆಳ್ಳಿ ದೀಪಗಳು ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ತುಪ್ಪದಲ್ಲಿ ದೀಪ ಹಚ್ಚಿ ಶುಕ್ರನ ಧಾನ್ಯವಾದ ಅವರೆಕಾಲನ್ನ ಒಂದು ಕೆ ಜಿ ಅಥವಾ ಒಂದು ಕಾಲು ಕೆ ಜಿ ಅದನ್ನ ಪೂಜೆಯಲ್ಲಿ ಇಟ್ಟು ಅದನ್ನ ಹಸುವಿಗೆ ಸೇವನೆ ಮಾಡೋದ್ರ ಮುಖಾಂತರವಾಗಿ ಖಂಡಿತವಾಗ್ಲೂ ಕೂಡ ಶುಕ್ರ ಸಂಬಂಧವಾದ ಎಲ್ಲಾ ದೋಷಗಳನ್ನು ಕೂಡ ದೂರ ಮಾಡತಕ್ಕಂಥದ್ದು ಶುಕ್ರ ಜಯಂತಿ ದಿನ ಬರುವ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಈ ಒಂದು ಶುಕ್ರ ಜಯಂತಿ ಬರೋದ್ರಿಂದ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಶುಕ್ರ ಸಂಬಂಧವಾದ ಎಲ್ಲಾ ದೋಷಗಳನ್ನು ಕಳತ್ರಕಾರಕ, ಗೃಹಕಾರಕ, ವಾಹನಕಾರಕ ಮತ್ತು ಸ್ತ್ರೀ ಸಂಬಂಧ ಆರೋಪಗಳಾಗಿರ್ಬೋದು, ಮನೆ ಕಟ್ಟಕ್ಕಾಗ್ತಾ ಇಲ್ಲ ಅಂತಕ್ಕಂಥವ್ರು, ಇಂಟೀರಿಯರ್ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥವ್ರು, ಚಿತ್ರ ನಟ ನಟಿಯರು, ಚಿತ್ರರಂಗದಲ್ಲಿರ್ತಕ್ಕಂಥವ್ರು, ಕಲಾರಂಗದಲ್ಲಿರ್ತಕ್ಕಂಥವ್ರಿಗೆ ಈ ರೀತಿಯಾದ ಒಂದು ಶುಕ್ರ ಜಯಂತಿ ದಿನಾಂಕ ಒಂದು ಪರಿಹಾರ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕೂಡ ಶುಭವನ್ನ ಉಂಟು ಮಾಡ್ತಕ್ಕಂಥದ್ದಾಗಿರುತ್ತೆ. ಎಲ್ಲರೂ ಕೂಡ ಬಳಸ್ಕೊಳ್ಳಿ, ಒಳ್ಳೇದಾಗ್ಲಿ. ಹಾಗೆಯೇ ಸ್ನೇಹಿತರೆ, ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಇಪ್ಪತ್ತೊಂದನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆ, ಇದು ದೊಡ್ಡ ಅಮಾವಾಸ್ಯೆ ಅಂತ ಹೇಳ್ತೀವಿ. ಪಿತೃಗಳಿಗೆ ಎಡೆ ಹಾಕುವಂಥದ್ದಾಗಲಿ, ನಿಮ್ಮ ಪದ್ಧತಿಯ ಪ್ರಕಾರವಾಗಿ ಆಚಾರ ವಿಚಾರಗಳನ್ನ ಏನು ಆ ಹಿರಿಯರು ನಿಮಗೆ ಹೇಳ್ಕೊಟ್ರು, ಪೂರ್ವಜರು ನಿಮಗೆ ಹೇಳ್ಕೊಟ್ರು, ಹಾಗೆ ಮುಂದುವರಿಸಿ ಖಂಡಿತವಾಗ್ಲೂ ಕೂಡ. ಇಲ್ಲಪ್ಪ ನಾವು ಆ ಯಾವ ಒಂದು ಅವರ ತಿಥಿಗಳು ಮಾಡೋದಿಲ್ಲ ಅಂತಕ್ಕಂಥವ್ರು, ವರ್ಷಕ್ಕೊಮ್ಮೆ ಏನೋ ಗೊತ್ತಿಲ್ಲ, ಯಾವ ತಿಥಿ ಗೊತ್ತಿಲ್ಲ, ಯಾವ ತಿರ್ಕೊಂಡ್ರೋ ಗೊತ್ತಿಲ್ಲ ಅಂತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಕೂಡ ಬರುವ ಇಪ್ಪತ್ತ ಒಂದನೇ ತಾರೀಕು ಭಾನುವಾರದಂದು ಮಹಾ ಮಹಾಲಯ ಅಮಾವಾಸ್ಯೆ ದಿನದಂದು ಖಂಡಿತವಾಗ್ಲೂ ಕೂಡ ಆ ಅವರನ್ನ ನೆನಪಿಸ್ಕೊಂಡು ಅವರ ಫೋಟೋ ಗೀಟೋ ಏನಾದ್ರು ಇತ್ತು ಅಂದ್ರೆ ಅವ್ರು ಎಡೆ ಹಾಕ್ತಿರೋ ಅಥವಾ ಅವ್ರ ಇಷ್ಟವಾದ ಒಂದು ವಸ್ತುಗಳು ಏನು ಇಡ್ತಿರೋ ಅದನ್ನ ಇಟ್ಟು ಪೂಜಿಸಿ ನಂತರವಾಗಿ ಅದನ್ನ ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಅವರ ಆಶೀರ್ವಾದಕ್ಕೆ ಖಂಡಿತವಾಗ್ಲೂ ಕೂಡ ನಿಮಗೆ ಸಿಗೇ ಸಿಗುತ್ತೆ. ಅಥವಾ ಅನಾಥ ಆಶ್ರಮಗಳಿಗೆ ನೀವು ಇದನ್ನ ದಾನ ಮಾಡ್ಬೋದು, ಅವರ ಹೆಸರಿಗೆ ನೀವು ಅನ್ನದಾನವನ್ನ ಮಾಡ್ಬೋದು ಖಂಡಿತವಾಗ್ಲೂ ಕೂಡ. ಆ ತದನಂತರ ಬರ್ತಕ್ಕಂತಹ ಏನಿವತ್ತು ನವರಾತ್ರಿ ಪ್ರಾರಂಭ ಇಪ್ಪತ್ತ ಎರಡನೇ ತಾರೀಕಿಂದ, ಅದು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ. ಹಾಗೇನೆ ಸ್ನೇಹಿತರೆ, ಬಹಳಷ್ಟು ಜನ ಬೇಡಿಕೆಯಿಂದ ಇವತ್ತು ನೋಡಿ ನಾನು ಸಿಸೇರಿಯನ್ ಡೇಟ್ ಹೇಳಿದ್ದೆ, ಅದೆಲ್ಲ ಕೂಡ ತುಂಬಾ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ ಅಂತ ಹೇಳಿ ಅವರೆಲ್ಲ ಕೂಡ ಸೊ ನಮಗೆ ಫೋನ್ ಮಾಡಿ ಹೇಳ್ತಿದ್ರ. ಸೊ ತುಂಬಾ ಸಂತೋಷಕರವಾದ ಒಂದು ವಿಚಾರ ಅದು. ಈ ವಾರದಲ್ಲಿ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ.